ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ nagu9bhakthisamaachaara ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ moneymantra ವಿಷಯದಲ್ಲಿ ನಿಮ್ಮ ಮುಂದೆ ತುಂಬ ಇಂಪಾರ್ಟೆಂಟ್ ವಿಷಯ ಚರ್ಚೆ ಮಾಡ್ಲಿಕ್ಕೆ ಬಂದಿದ್ದೀನಿ. ಅದು ಏನಂದರೆ, ಹಲವಾರು ಹಲವು ಸಮಸ್ಯೆಗಳನ್ನ ಫೇಸ್ ಮಾಡ್ತಾ ಇದ್ದಾರೆ. ಸೊ ಒಂದಲ್ಲ ಒಂದು ಯಾವುದೋ ಒಂದು ರೀತಿ ಅವರು ಸಮಸ್ಯೆಗೆ ಪರಿಹಾರ ಹುಡುಕ್ತಾ ಇದ್ದಾರೆ. ಆದರೆ ಇವತ್ತಿನ ನಾನಿಲ್ಲಿ ತಿಳಿಸ್ಕೊಡ್ತಾ ಇರೋ ವಿಡಿಯೋನು ನಿಮಗೆ ಒಂದು ಪರಿಹಾರ ಆಗಬಹುದು. ಸೊ ಅದು ಏನು ಅಂದರೆ, ಪೂಜೆಗಳಿಂದ, ಪೂಜೆಯಲ್ಲಿ ನಾವು ಇನ್ನೊಂದು ವಿಧಾನ ಅಂದರೆ ಮುಡುಪು ಕಟ್ಟೋದು ಅಂತಾರೆ. ಅಂದರೆ ಹರಕೆ ಹೊತ್ಕೊಳ್ಳೋದು, ಕಾಯಿನ್ ಕಟ್ತಾರೆ, ಮುಡುಪು ಕಟ್ತಾರೆ, ದೇವರಿಗೆ ಕಾಣಿಕೆ ಕಟ್ಟೋದು, ಇದೆಲ್ಲ ಹೇಳ್ತಾರಲ್ವ. ಸೊ ಆ ರೀತಿ ಇದರಲ್ಲಿನೂ ಕೆಲವರಿಗೆ ಪರಿಹಾರ ಸಿಕ್ಕುತ್ತೆ. ಆದರೆ ಇಲ್ಲಿ ಹೇಳ್ತಾ ಇರೋ ವಿಡಿಯೋ ಅಂದರೆ ಪರ್ಟಿಕ್ಯುಲರ್ ಆಗಿ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ, ಪಕ್ಕ 100% ರಿಸಲ್ಟ್ ಸಿಗುತ್ತೆ. ಇದು ಏನು, ಎಲ್ಲಿ ಹರಕೆ ಕಟ್ಕೊಬೇಕು, ಯಾವ ರೀತಿ ಹರಕೆ ಕಟ್ಕೊಬೇಕು, ಯಾವ ಸಮಸ್ಯೆಗೆ ಯಾವ ರೀತಿ ಹರಕೆ ಕಟ್ಕೊಬೇಕು ಅನ್ನೋದನ್ನು ನಾನು ಇಲ್ಲಿ ವಿಡಿಯೋನಲ್ಲಿ ತಿಳಿಸ್ಕೊಡ್ತೀನಿ. ಈ ಒಂದು ದೇವಸ್ಥಾನ ವಿಷಯ ಇದು. ಈ ಒಂದು ದೇವಸ್ಥಾನಕ್ಕೆ ಕೆಲವೊಂದು ವಿಡಿಯೋಗಳು ನಾನು ಇದುವರೆಗೆ ಇಲ್ಲಿ ಶೇರ್ ಮಾಡಿದ್ದೀನಿ, ಅಂದರೆ ಸಿಂಪಲಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಆದರೆ ಈ ಒಂದು ವಿಡಿಯೋನಲ್ಲಿ ಹರಕೆಗಳ ಬಗ್ಗೆ ಇಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ನಿಮ್ಮ ಒಂದು ಸಮಸ್ಯೆ ಏನೇ ಆಗಿದ್ರೂ ಈ ಒಂದು ದೇವಸ್ಥಾನದಲ್ಲಿ ಹರಕೆ ಹೊತ್ಕೊಂಡ್ರೆ ನಿಮ್ಮ ಸಮಸ್ಯೆಗೆ ಪರಿಹಾರ ಈಸಿಯಾಗಿ ಮುಕ್ತಿಯಾಗುತ್ತೆ, ಈಸಿಯಾಗಿ ಸಿಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದು ಏನು ಅಂದರೆ, ನೀವು ನೋಡೇ ಇರಬಹುದು, ನಮ್ಮ ಒಂದು ಚಾನಲಲ್ಲಿ ಹೋಮ್ ಪೇಜಲ್ಲಿ ಆಕೆಯ ಫೋಟೋನೇ ಇದೆ, ತಾಯಿ ಭದ್ರಕಾಳಿ, ತಾಯಿ ಭದ್ರಕಾಳಿ. ಸೊ ಈ ಒಂದು ಭದ್ರಕಾಳಿ ದೇವಸ್ಥಾನ ನನಗೆ ಸುಮಾರು ಒಂದು ವರ್ಷದಿಂದ, ನಾನು ಒಂದೂವರೆ ವರ್ಷದಿಂದ ಹೋಗಿ ಬರ್ತಾ ಇರೋದು ಈ ಒಂದು ದೇವಸ್ಥಾನ. ಆದರೆ ನನಗೆ ಈ ಒಂದೂವರೆ ವರ್ಷದಲ್ಲೇ ಒಳ್ಳೆ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಎಕ್ಸಾಂಪಲ್ ನಾನೇ. ದೇವ್ರನ್ನ ಕೆಲವರು ನಂಬ್ತಾರೆ, ಕೆಲವರು ನಂಬಲ್ಲ. ಆದರೆ ಇಲ್ಲಿ ನಾನು ಸ್ಟಾರ್ಟಿಂಗ್ ಹಾಗೆ ಅಂತಲೇ ಅಂದ್ಕೊಂಡು ನಮ್ಮ ಒಂದು ಪ್ರಯತ್ನ ಅಂತಲೇ ಹೋಗಿ ಮಾಡಿರೋದು ಆಗಿದೆ. ನನ್ನ ವಿಷಯನೇ ಹೇಳ್ಕೊಳ್ಳೋಣ ಇಲ್ಲಿ, ಬೇರೆ ಒಂದು ಎಕ್ಸಾಂಪಲ್ಸ್ ಬೇಡ. ಸೊ ನನಗೆ ರಿಸಲ್ಟ್ ಸಿಕ್ಕಿದೆ, ನಾನೇನು ಅಂದ್ಕೊಂಡಿದ್ದೀನೋ ನನಗೆ ಅದು ರಿಸಲ್ಟ್ ಸಿಕ್ಕಿದೆ, ಅಂದ್ಕೊಂಡಿರೋದು ನಡೀತಾ ಇದೆ, ನಡೆದಿದೆ, ಇನ್ನೂ ನಡೀತದೆ. ಯಾವಾಗಲೂ ನನಗೆ ಆಕೆ ಸಪೋರ್ಟಿವ್ ಆಗಿರ್ತಾಳೆ ಅಂತ ನನಗೆ ನಂಬಿಕೆ ಬಂದಿದೆ. ಸೊ ಹಾಗಾಗಿ ಆಕೆ ಒಂದು ಫೋಟೋವನ್ನೇ ನಾನು ಹೋಮ್ ಪೇಜಲ್ಲಿ ಸಹ ಹಾಕ್ಕೊಂಡಿದ್ದೀನಿ. ಸೊ ನಾನು ನಂಬ್ತಾ ಇದ್ದೀನಿ, ನಿಮಗೆಲ್ಲರಿಗೂ ದೇವರ ಮೇಲೆ ಭಕ್ತಿ ಇದ್ದರೆ, ಈ ರೀತಿ ಮುಡುಪು ಕಟ್ಟೋ ಅಭ್ಯಾಸ ನಿಮಗಿದೆ, ಅದರಿಂದ ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ ಅಂತ ನಂಬಿದವ್ರು ಮಾತ್ರ ವಿಡಿಯೋ ಕೊನೆಯವರೆಗೂ ನೋಡಿ. ಓಕೆ, ಇವೆಲ್ಲ ಆಗ್ತವ, ಇವೆಲ್ಲ ನಮ್ಮ ಮುಂದೆ ಆಗ್ತಾ ಇರ್ತಾರೆ. ಕೆಲವರು ನೆಗೆಟಿವ್ ಕಾಮೆಂಟ್ಸು ಬರ್ತಿದೆ, ಇವೆಲ್ಲ ಹೇಳಿ ಜನಗಳಿಗೆ ಯಾಕೆ ನೀವು ಸುಳ್ಳು ಹೇಳ್ತಿದ್ದೀರಾ ಅಂತ. ನಾನು ಯಾವುದು ಸುಳ್ಳು ಹೇಳ್ತಿಲ್ಲ, ಇರೋ ಮಾಹಿತಿನ ತಲುಪಿಸ್ತಾ ಇದ್ದೀನಿ. ನಿಮಗದು ಇಷ್ಟ ಆದರೆ ಮಾತ್ರ ಫಾಲೋ ಮಾಡ್ಬೋದು. ಯಾವುದೇ ಒಂದು ವಿಷಯ ಆಗಿರ್ಬೋದು, ಅದು ಪೂಜೆ ಆಗಿರ್ಬೋದು, ಅಫಿರ್ಮೇಷನ್ ಆಗಿರ್ಬೋದು, ವಸ್ತು ಶೇಖರಣೆ ಮಾಡ್ಕೊಳ್ಳೋದಾಗಿರ್ಬೋದು, ನಮ್ಮ ಒಂದು ವಿಷ್ನ ಹೇಳ್ಕೊಳೋದಾಗ್ಬೋದು, ಸಮಸ್ಯೆಗಳನ್ನ ವ್ಯಕ್ತಪಡಿಸ್ಕೊಂಡು ಅದಕ್ಕೆ ಪರಿಹಾರಗಳು ಹುಡುಕೋ ಮಾರ್ಗಗಳಲ್ಲಿ ಅನೇಕ ವಿಡಿಯೋಗಳನ್ನು ನಾನು ಇಲ್ಲಿ ಶೇರ್ ಮಾಡ್ತಿದ್ದೀನಿ. ನಿಮಗೆ ಅದು ಇಷ್ಟ ಆದರೆ ಮಾತ್ರ ಫಾಲೋ ಮಾಡ್ಬೋದು, ಇಷ್ಟ ಆಗದೆ ಇರೋರು ಕಾಮೆಂಟ್ ಮಾಡೋದು ಸಹ ಟೈಮ್ ವೇಸ್ಟ್ ಅಂತ ನಾನು ಇದಕ್ಕೆ ಮೊದಲಿನ ವೀಡಿಯೋಗಳೆಲ್ಲ ಹೇಳಿದ್ದೀನಿ. ಸೊ ಈಗ ವಿಷಯಕ್ಕೆ ಬರೋಣ. ಈ ಭದ್ರಕಾಳಿ ದೇವಸ್ಥಾನ ಬಂದುಬಿಟ್ಟು ನಮಗೆ ಬ್ಯಾಂಗ್ಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಬರುವಂಥದ್ದು, ಹೊಸಕೋಟೆ ಕೋಲಾರ ಮಧ್ಯದಲ್ಲಿ ಇರೋ ಒಂದು ತಾವರೆಕೆರೆ ಹತ್ರ ಇರೋ ಒಂದು ಕಾಳಪ್ಪನಹಳ್ಳಿ ಗ್ರಾಮದಲ್ಲಿ ಇರೋ ಒಂದು ದೇವಸ್ಥಾನ ಇದು ಭದ್ರಕಾಳಿ ಶಕ್ತಿಪೀಠ. ಮಹಾ ಉನ್ನತ ದೇವಸ್ಥಾನ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇದು ಚಿಕ್ಕ ಮಟ್ಟಕ್ಕೆ ಸ್ಟಾರ್ಟ್ ಆಗಿದ್ದು, ಈಗಂತೂ ನಾನು ನೋಡಿದ್ದಾಗ ಭಕ್ತಾದಿಗಳು ಹೇಗಿದ್ರು ಈಗ ಹೇಗಿದೆ ಅನ್ನೋದು ತುಂಬ ಡಿಫ್ರೆನ್ಸ್ ಇದೆ. ಯಾಕಂದರೆ ಅಷ್ಟು ಪ್ರಚಾರಕ್ಕೆ ಬಂದಿದ್ದಾರೆ ಆಕೆ, ಅಂದರೆ ಅಷ್ಟು ಜನಕ್ಕೆ ಪರಿಹಾರ ಸಿಕ್ಕಿದೆ ಇಲ್ಲಿ. ಓಕೆ, ಇಲ್ಲಿ ಒಂದು ಮಾತಲ್ಲಿ ಹೇಳಬೇಕು ಅಂದರೆ, ಅಲ್ಲಿ ಆರಾಧನೆ ಮಾಡೋ ಒಂದು ಅರ್ಚಕರಿಗೆ ಅಂದರೆ ಈಕೆ ಕಣ್ಸಲ್ಲಿ ಬಂದು ನನಗಿಲ್ಲಿ ಸ್ಥಾನ ಮಾಡಿಕೊಡು, ಅಂದರೆ ಇಲ್ಲಿದ್ದೀನಿ ನಾನು, ನನಗೆ ಸ್ಥಾನ ಮಾಡಿಕೊಡು, ಒಂದು ದೇವಸ್ಥಾನ ವ್ಯವಸ್ಥೆ ಮಾಡಿಕೊಡು ಅಂತ ಹೇಳಿರೋದು ಅಂತ ನಾನು ಮಾತಲ್ಲಿ ಕೇಳ್ಪಟ್ಟಿದ್ದೀನಿ. ಆದರೆ ಇಲ್ಲಿ ಮಹಿಮೆ ಅಂತೂ ಇದೆ, ನನಗೂ ರಿಸಲ್ಟ್ ಕೊಟ್ಟಿದೆ. ಸೊ ಯಾರೆಲ್ಲ ನಂಬ್ತಾರೋ ಇಂಥ ವಿಷಯಗಳನ್ನ ಈಗ ಹೇಳ್ತಾ ಇರೋ ಒಂದು ಅರಿಕೆ ಕಟ್ಕೊಂಡು ನಿಮ್ಮ ಒಂದು ಸಮಸ್ಯೆಗಳಿಗೆ ಪರಿಹಾರ ನೀವು ಕಂಡ್ಕೋಬಹುದು. ಓಕೆ, ಇಲ್ಲಿ ಏನು ಅಂದರೆ ಫಸ್ಟ್ ಆಫ್ ಆಲ್ ವಿಧಾನ ಏನು ಅಂತ ಹೇಳ್ತೀನಿ. ಇಲ್ಲಿ ದೇವಸ್ಥಾನಕ್ಕೆ ಇತ್ತೀಚೆಗೆ ಬಂದಿರೋದು, ನಾನು ಹೋಗಿರೋ ದಿನಗಳಲ್ಲಿ ಮಂಗಳ ಸ್ನಾನ ಅಂತೂ ಇರಲಿಲ್ಲ. ನಾವು ಡೈರೆಕ್ಟ್ ದರ್ಶನಕ್ಕೆ ಹೋಗ್ತಿದ್ವಿ, ದೀಪಾರಾಧನೆ ಮಾಡ್ತಿದ್ವಿ. ಅಲ್ಲಿ ದೀಪಾರಾಧನೆ ಪ್ರತ್ಯೇಕತೆ ಇದೆ, ಅದು ಯಾವ ದೀಪಾರಾಧನೆ ಅಂತಲೂ ಹೇಳ್ತೀನಿ. ಅದು ದೀಪಾರಾಧನೆ ಮಾಡಿಕೊಂಡು ಅಲ್ಲಿ ನಾವು ಪ್ರದಕ್ಷಿಣೆಗಳು ಹಾಕ್ಕೊಂಡು ತಾಯಿನ ದರ್ಶನ ಪಡ್ಕೊಂಡು ನಮ್ಮ ಒಂದು ಸಂಕಷ್ಟಗಳೇನಿದೆಯೋ ಕಷ್ಟಗಳಿಗೆ ಮುಕ್ತಿ ಅಥವಾ ನಮ್ಮ ಒಂದು ಸ್ಥಿತಿಗತಿಗಳನ್ನ ಆಕೆ ಹತ್ರ ನಾನು ಚರ್ಚೆ ಮಾಡ್ಕೊತೀನಿ. ನಾನು ಬೇರೆಯವ್ರ ಹತ್ರ ಯಾರ ಹತ್ರನೂ ಹೇಳ್ಕೊಳ್ಳೋಕೆ ನನಗೆ ಇಷ್ಟ ಆಗಲ್ಲ. ಯಾಕಂದರೆ ದೇವ್ರನ್ನ ಯಾಕೆ ಎಲ್ಲರೂ ನಂಬ್ತಾರೆ ಹೇಳಿ? ದೇವ್ರನ್ನು ರಿಪ್ಲೈ ಕೊಟ್ಬಿಟ್ಟು ನೀನು ಅದು ಮಾಡ್ತಾ ಇದೀಯಾ, ಅದು ನೀನು ಮಾಡಬಾರ್ದು, ಇದು ಮಾಡಲೇಬೇಕು, ಇದು ಮಾಡಬಾರ್ದು ಅಂತ ರಿಸ್ಟ್ರಿಕ್ಷನ್ಸ್ ಇಟ್ಟರೆ ನೆಕ್ಸ್ಟ್ ಡೇಯಿಂದನೇ ದೇವ್ರನ್ನೂ ಸಹ ಯಾರೂ ಫಾಲೋ ಮಾಡಲ್ಲ. ರಿಪ್ಲೈ ನಮ್ಗೆ ಅಷ್ಟು ಬಾಯಿ ಮಾತಲ್ಲಿ ಹೇಳಲ್ಲ. ಸೊ ಶಕ್ತಿ ರೂಪದಿಂದ ನಮ್ಮ ಒಂದು ಪಾಸಿಟಿವ್ ಎನರ್ಜಿನ ಡೆವಲಪ್ ಮಾಡಿ ನಮ್ಮಲ್ಲಿರೋ ಪಾಸಿಟಿವ್ನೆಸ್ನೇ ನಾವಲ್ಲಿ ಶೇರ್ ಮಾಡ್ಕೊತೀವಿ. ನನಗೆ ಹಿಂಗಾಗಬೇಕು ಹಂಗಾಗಬೇಕು ಅಂತ, ಅದೇ ಅಫಿರ್ಮೇಷನ್. ಓಕೆ, ನನ್ನ ಒಂದು ಈ ವಿಶ್ ಈಡೇರ್ತಾ ಇಲ್ಲಮ್ಮ, ಇದಾಗಲಿ ಅಮ್ಮ, ನಿನ್ಗೆ ಬಂದು ದೀಪ ಹಚ್ತೀನಿ, ಇದೇ ರೀತಿ ತಾನೇ ಬೇಡ್ಕೊತಾರೆ. ಆಗಿದೆ ಅಮ್ಮ ಸಂತೋಷ ಅಂತ ದೀಪ ಬೆಳಗಿಸ್ತಾರೆ. ಅಂದರೆ ನೀವು ಅಲ್ಲಿ ತಾಯಿ ಹತ್ರ ಮಾಡ್ತಾ ಇರೋ ಸಹ ಅಫಿರ್ಮೇಷನ್ನೇ, ಅದು ನಿಮಗೆ ಅರ್ಥ ಆಗುತ್ತೆ, ಡೇ ಬೈ ಡೇ ಅರ್ಥ ಆಗುತ್ತೆ, ಸರಿನಾ? ಈಗ ಇಲ್ಲಿ ಈಕೆ ಹತ್ರ ನೀವು ಏನು ಮಾಡಬೇಕಂದ್ರೆ ಕನಿಷ್ಠ 3 ವಾರ ಕುಂಬಳಕಾಯಿ ದೀಪ ಹಚ್ಚಬೇಕು. ಬೂದು ಕುಂಬಳಕಾಯಿ ದೀಪ, ಕೂಷ್ಮಾಂಡ ಬೂದು ಕುಂಬಳಕಾಯಿ ದೀಪವನ್ನು ಹಚ್ಚಬೇಕು. ಇಲ್ಲಿ ಹೋದ ತಕ್ಷಣ ಫಸ್ಟ್ ಈಗ ಇರೋದೇನೆಂದರೆ ಮಂಗಳ ಸ್ನಾನ ಅಂತ ಹೊಸದಾಗಿ ಅಲ್ಲಿ ಭಕ್ತಾದಿಗಳಿಗೆ ಇನ್ನೂ ಶುಚಿಯಾಗಕ್ಕೆ, ಅವರ ಒಂದು ನೆಗೆಟಿವ್ ಎನರ್ಜಿ ಹೋಗ್ಲೋದಕ್ಕೆ, ಜೊತೆಗೆ ತಾಯಿ ಒಂದು ಶಕ್ತಿ ಇಮಿಡಿರೋ ಒಂದು ನೀರನ್ನು ಇಲ್ಲಿ ಮಂಗಳ ಸ್ನಾನ ಅಂತ ಮಾಡ್ತಾ ಇದ್ದಾರೆ ಇತ್ತೀಚೆಗೆ. ಓಕೆ, ಆ ಮಂಗಳ ಸ್ನಾನ ಮುಗಿಸ್ಕೊಂಡು ಆದಮೇಲೆ ದೀಪಾರಾಧನೆ, ದೀಪ ಬೆಳಗ್ಬಿಟ್ಟು ಆಮೇಲೆ ಹರಕೆ ಕಟ್ಟೋದು, ಆಮೇಲೆ ಅಲ್ಲಿ ಹರಕೆ ಮುಖಾಂತರ ನಿಮ್ಮ ಒಂದು ಸಂಕಷ್ಟವನ್ನು ತಾಯಿಗೆ ಸಲ್ಲಿಸೋದು ಈಗಿನ ಪ್ರಕ್ರಿಯೆ. ಆದರೆ ದೀಪ ಯಾವುದು ಅಂದರೆ ಕುಂಬಳಕಾಯಿ ದೀಪ ಹೇಳಿದ್ನಲ್ಲ, 3 ವಾರ ಹಚ್ಚಬೇಕು ಕನಿಷ್ಠ. ನಿಮ್ಮ ವಿಶ್ ಈಡೇರಬೇಕು ಅಂದರೆ, ನೀವು ಅಂದ್ಕೊಂಡಿರೋದು ನೆರವೇರಬೇಕು, ಯಾವುದೇ ಒಂದು ಸಂಕಷ್ಟದಲ್ಲಿರ್ತೀರ ಅಥವಾ ನೋವಲ್ಲಿರ್ತೀರ, ಅದರಿಂದ ಆಚೆ ಬರಬೇಕು ಅಂದರೆ 3 ವಾರ ಕುಂಬಳಕಾಯಿ ದೀಪ. ಮತ್ತು 4ನೇ ವಾರ ಬಂದುಬಿಟ್ಟು ನೀವು ಬೆಲ್ಲದಚ್ಚು ದೀಪ ಹಚ್ಚಬೇಕು. ಮತ್ತು 5ನೇ ವಾರ ಬಂದುಬಿಟ್ಟು ನಿಂಬೆಹಣ್ಣು ದೀಪ. ಸೊ ಈ ಒಂದು 5 ವಾರ ಇಲ್ಲಿ ದೀಪ ಬೆಳಗಬೇಕು. ನಿಮ್ಮ ಒಂದು ವಿಶ್ ಹೇಳ್ಕೊಂಡು ಹರಕೆ ಕಟ್ಕೊಂಡು 5 ವಾರ, ಕನಿಷ್ಠ 5 ವಾರ ಕಂಪಲ್ಸರಿ ದೀಪಾರಾಧನೆ ಮಾಡಬೇಕು. ಈ ಕುಂಬಳಕಾಯಿ ದೀಪ ಅನ್ನೋದು ಅಲ್ಲಿ ನಿಮಗೆ ಪ್ರೈಸ್ ಎಲ್ಲ ಇರ್ತದೆ, ಅಲ್ಲಿ ಎಂಟ್ರೆನ್ಸಲ್ಲಿ ಎಲ್ಲ ಅವೈಲಬಲ್ ಇರುತ್ತೆ, ನೀವೇನು ಮನೆಯಿಂದ ಎತ್ಕೊಂಡು ಹೋಗೋಷ್ಟಿಲ್ಲ. ಈಗಾಗಲೇ ಈ ದೇವಸ್ಥಾನಕ್ಕೆ ವಿಸಿಟ್ ಮಾಡಿರೋರಂತೂ ಇದ್ದರೆ ತುಂಬ ಈಸಿಯಾಗಿ ಅವ್ರಿಗೆ ಈ ವಿಷಯಗಳೆಲ್ಲ ಅರ್ಥ ಆಗಿರುತ್ತೆ. ಓಕೆ, ಅಲ್ಲೇ ಕುಂಬಳಕಾಯಿ ತಗೊಂಡು ಅವರೇ ಅರೇಂಜ್ ಮಾಡಿಕೊಡ್ತಾರೆ. ಒಂದು ತಟ್ಟೆ ತಗೊಂಡೋಗಿ ಅಲ್ಲಿ ದೀಪ ಬೆಳಗಿಸ್ಬಿಟ್ಟು ನಮ್ಮ ಒಂದು ಸಂಕಲ್ಪ ಮಾಡ್ಕೊಂಡು ಬರೋದು. ಆದರೆ ಶಕ್ತಿ ಅಂತೂ ಇದೆ, ಇಲ್ಲಿ ವಿಶ್ ನೆರವೇರುತ್ತೆ ಅನ್ನೋದು ನನ್ನ ವಿಷಯದಲ್ಲಿನೂ ಪ್ರೂವನ್ ಆಗಿದೆ. ನನ್ನ ಒಂದು ಮಗುವಿನ ಆರೋಗ್ಯ ಚೇತರಿಸ್ಕೋಬೇಕು ಅಂತ ನಾನು ಹೋಗಿದ್ದೆ ಇಲ್ಲಿಗೆ ಹೇಳಬೇಕಾದ್ರೆ. ಮತ್ತೆ ನನ್ನ ಸಮಸ್ಯೆಗಳು ಒನ್ ಬೈ ಒನ್ ನನಗೂ ಈಡೇರ್ತಾ ಬಂದಿದೆ. ಎಲ್ಲ ಚರ್ಚೆ ಮಾಡೋಕ್ಕಾಗೋದಿಲ್ಲ, ಆದರೆ ಖಂಡಿತ ರಿಸಲ್ಟ್ ಸಿಕ್ಕಿದೆ ಇಲ್ಲಿ ನನಗೆ. ರಿಸಲ್ಟ್ 100% ಸಿಕ್ಕಿದೆ. ಸೊ ಹಾಗಾಗಿ ಈ ವಿಷಯ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ನಾನಿಲ್ಲಿ ಯಾವುದು ನನಗೆ ತಲುಪದೇ ಇರೋ ವಿಷಯನ ನಿಮ್ಮ ಮುಂದೆ ಇಡ್ತಾ ಇಲ್ಲ, ನನ್ನ ಅನುಭವಕ್ಕೆ ಬರದೇ ಇರೋ ವಿಷಯನ ನಿಮ್ಮ ಮುಂದೆ ಇಡ್ತಾ ಇಲ್ಲ. ಫೇಸ್ ಮಾಡಿದ್ದೀವಿ ನಾವು ಸುಮಾರು ಎಲ್ಲ ಒಂದು ಪ್ರಾಬ್ಲಮ್ಸ್ನ ನೋಡಿಕೊಂಡೆ ಆ ಒಂದಕ್ಕೆ ಸಮಸ್ಯೆಗಳು ಹುಡುಕಾಡ್ತಾನೆ ಈ ಒಂದು ವಿಷಯಗಳಿಗೆ ನಾನು ಇಳಿದಿರೋದು. ಸೊ ಇದರಲ್ಲಿ ನಾನೆಲ್ಲ ಇನ್ಫಾರ್ಮೇಷನ್ ಗ್ಯಾದರ್ ಮಾಡಿ ನಿಮ್ಮ ಹತ್ರ ತರ್ತಾ ಇರೋದು. ಸೊ ಯಾವುದು ಇಲ್ಲಿ ಸುಳ್ಳು ಹೇಳೋ ಅವಶ್ಯಕತೆ ಇಲ್ಲ. ಇಷ್ಟ ಆಗಿರೋರು ಫಾಲೋ ಮಾಡ್ಬೋದು, ಕಷ್ಟ ಅಂದಿರೋರು ಕಾಮೆಂಟ್ ಸಹ ಮಾಡಬೇಡಿ, ಟೈಮ್ ವೇಸ್ಟ್ ನಿಮಗೆ. ಓಕೆ, ನಾನು ಸ್ಟ್ರೈಟಾಗಿ ಹೇಳ್ತೀನಿ. ನನಗೆ ಆ ನೆಗೆಟಿವ್ ಕಾಮೆಂಟ್ಸ್ನ ತಗೊಳ್ಳೋದಕ್ಕೂ ನೆಗೆಟಿವ್ ಮೈಂಡ್ಸೆಟ್ನ ಡೆವಲಪ್ ಮಾಡ್ಕೊಳ್ಳೋದಕ್ಕೂ ಇಷ್ಟ ಆಗಲ್ಲ. ಸೊ ಪಾಸಿಟಿವ್ನೇ ಥಿಂಕ್ ಮಾಡಿ. ಈಗ ಹರಕೆ ವಿಷಯಕ್ಕೆ ಬರೋಣ. ದೀಪ ವಿಷಯ ಆಯಿತು. 3 ವಾರ ಕುಂಬಳಕಾಯಿ ದೀಪ ಹಚ್ಚಬೇಕು, 1 ವಾರ ಬೆಲ್ಲದಚ್ಚು ದೀಪ, ಇನ್ನೊಂದು ವಾರ ನಿಂಬೆಹಣ್ಣು ದೀಪ. ಓಕೆ, ಬೆಲ್ಲದಚ್ಚು 2 ಕೊಡ್ತಾರೆ, ಕುಂಬಳಕಾಯಿ ಒಂದು ಪೂರ್ಣ ಕುಂಬಳಕಾಯಿ ಅವರೇ ಅಲ್ಲಿ ಕಟ್ ಮಾಡಿಸಿ ಅದರಲ್ಲಿರೋದೆಲ್ಲ ತೆಗೆದುಬಿಟ್ಟು ಬತ್ತಿ, ತುಪ್ಪ ಪ್ರತಿಯೊಂದು ಅಲ್ಲೇ ಸಿಗ್ತದೆ, ಹೂವು ಪ್ರತಿಯೊಂದು ಅಲ್ಲೇ ಸಿಗ್ತದೆ, ಪೂಜಾ ಸಾಮಗ್ರಿನೂ ಅಲ್ಲೇ ಸಿಗ್ತದೆ. ಇಲ್ಲಿ ವಿಶೇಷ ದಿನಗಳಲ್ಲಿ ಪೂಜೆ ಯಾವಾಗ ಅಂದರೆ ಶುಕ್ರವಾರ, ಮಂಗಳವಾರ. ಶುಕ್ರವಾರ ಮಂಗಳವಾರ ದೀಪಾರಾಧನೆ ಮಾಡ್ಬೋದು. ವಿಶೇಷವಾಗಿ ಅಮಾವಾಸ್ಯೆ ಹುಣ್ಣಿಮೆಗಳಿಗೂ ಇಲ್ಲಿ ವಿಶೇಷ ಪೂಜೆಗಳು, ಅಮ್ಮನವರಿಗೆ ಯಾವತ್ತೆಲ್ಲ ಆರಾಧನೆಗಳು ಮಾಡ್ತಾರೆ ಅವತ್ತೆಲ್ಲ ಇಲ್ಲಿ ವಿಶೇಷ ಪೂಜೆಗಳಿರ್ತದೆ. ನಾನು ಆದಷ್ಟು ಕ್ರೌಡ್ ಇಲ್ದಿರೋ ದಿವಸನೇ ಹೋಗ್ತೀನಿ, ಯಾಕಂದರೆ ದೇವಿ ಹತ್ರ ಮನಸ್ಸು ಪೂರ್ತಿಯಾಗಿ ನಾನು ಮನಃಶಾಂತಿ ತಗೋಬೇಕಂದ್ರೆ ಕ್ರೌಡ್ ಇಲ್ದಿರೋ ದಿನವೇ ನಾನು ಹೋಗ್ತೀನಿ. ಆದರೆ ನೀವು ದೀಪಾರಾಧನೆ ಮಾಡಬೇಕಂದ್ರೆ ಶುಕ್ರವಾರ ಮಂಗಳವಾರ ಮಾತ್ರ ಹೋಗಬೇಕು.
ಅವತ್ತಿನ ದಿವಸ. ಅಥವಾ ಇಲ್ಲಿ ಇನ್ನೂ ಒಬ್ಬರು ದೇವರಿದ್ದಾರೆ, ಪ್ರತ್ಯಂಗಿರಾ ದೇವಿ ಅಂತ. ಇಲ್ಲಿ ಪ್ರತ್ಯಂಗಿರಾ ದೇವಿ ಹೋಮ ಸಹ ನಡೀತಾ ಇರ್ತದೆ. ಆಕೆಗೂ ಸಹ ಇಲ್ಲಿ ಮೆಣಸಿನ್ಕಾಯಿ, ಒಣಮೆಣಸಿನ್ಕಾಯಿ, ಉಪ್ಪು, ಮೆಣಸು ಇಂಥದನ್ನೆಲ್ಲ ಅಲ್ಲಿ ನಾವು ಬೇಕಾದರೆ ದಾನ ಮಾಡಿ ಬರಬಹುದು. ಅಲ್ಲಿ ನಡೆಯೋ ಒಂದು ಹೋಮಕ್ಕೆ ಹಾಕ್ತಾರೆ, ಅಥವಾ ಹೋಮಗೆ ಟಿಕೆಟ್ ಅಂತ ಸ್ಪೇರ್ ಆಗಿರುತ್ತೆ, ಅದನ್ನು ಬೇಕಿದ್ರೂ ನೀವು ವ್ಯವಸ್ಥೆ ಮಾಡ್ಕೋಬೋದು. ಹೋಮ ಸಹ ಮಾಡಿಸ್ಕೋಬೋದು. ಒಂದು ಪೇರ್ನ ಅಲ್ಲಿ ಕುಣಿಸಿ ಹೋಮ ಮಾಡೋದು ಅವರು ಎಕ್ಸ್ಪ್ಲೇನ್ ಮಾಡ್ತಾರೆ ನಿಮಗೆ. ಆ ಒಂದು ಪರಿಹಾರಗಳು ಮಾಡ್ಕೋಬೋದು ಶತ್ರುನಾಶಕ್ಕೆಲ್ಲ, ಇವೆಲ್ಲನೂ ಮಾಡ್ಬೋದು. ಆದರೆ ನಾನು ಇಲ್ಲಿ ಹೇಳ್ತಾ ಇರೋದು ಭದ್ರಕಾಳಿ ತಾಯಿ, ಭದ್ರಕಾಳಿ ಬಗ್ಗೆ. ಓಕೆ, ಭದ್ರಕಾಳಿ ಒಂದು ಹರಕೆಯನ್ನು ಯಾವ ರೀತಿ ನೀವು ಇಲ್ಲಿ ಕಟ್ಟಬೇಕು ಅಂದರೆ ಎಷ್ಟು ಕಾಯಿನ್ಸ್ ವೈಸ್ ತಗೋಬೇಕು. ಮೊದಲಿನ ದೇಗುಲಲ್ಲೆಲ್ಲ ನಾವು ಯೆಲ್ಲೋ ಕಲರ್ ಕ್ಲಾತ್ ತಗೊಂಡು ಕಟ್ತಿದ್ವಿ, ಈಗ ರೆಡ್ ಕ್ಲಾತು ತಗೊತಾರೆ, ಯೆಲ್ಲೋ ಕ್ಲಾತು ತಗೊತಾರೆ. ಹರಕೆಗೆ ಏನೆಲ್ಲ ನಿಮ್ಮ ವಿಷಯಗಳಿಗೆ ಯಾವ ರೀತಿ ಕಾಯಿನ್ಸ್ ಕಟ್ಟಬೇಕು ಅನ್ನೋದು ಒಂದು ಮಾತಲ್ಲಿ ಹೇಳ್ಬಿಡ್ತೀನಿ. ಸ್ಕ್ರೀನ್ ಮೇಲೆ ಆ ಒಂದು ಫೋಟೋ ಸಹ ಹಾಕ್ತೀನಿ ನಾನು, ಸಂಬಂಧಪಟ್ಟಿರೋ ವೀಡಿಯೋಗಳು ಸಹ ಹಾಕ್ತೀನಿ. ತೆಲುಗುನಲ್ಲಿನೂ ನಾನು ಈ ದೇವಸ್ಥಾನದ ಬಗ್ಗೆ ಕೆಲವೊಂದು ವೀಡಿಯೋಸ್ ಮಾಡಿದ್ದೀನಿ, ಅದನ್ನು ಸಹ ನಿಮಗೆ ಲಿಂಕ್ ಕೊಡ್ತೀನಿ. ತೆಲುಗು ಚಾನಲು ಅರ್ಥ ಆಗೋರು ಇದ್ದರೆ ಫಾಲೋ ಮಾಡಿ, ಅದನ್ನು ಸಹ ಸಪೋರ್ಟ್ ಮಾಡಿ. ಆ ಚಾನಲ್ಗೂ ಸಹ ಸುಮಾರು ವೀಡಿಯೋಗಳಿದೆ ತೆಲುಗುನಲ್ಲಿನೂ ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಿದ್ದು, moneymantra ಕ್ಕೆ ಸಂಬಂಧಪಟ್ಟಿದ್ದು, ಜೊತೆಗೆ ಭಗವದ್ಗೀತೆಗೆ ಸಂಬಂಧಪಟ್ಟಿರೋ ವೀಡಿಯೋಗಳು ಸಹ ತೆಲುಗು ಚಾನಲಲ್ಲಿ ಇದ್ದಾವೆ. ನೋಡಬೇಕು ಅಂದ್ಕೊಂಡಿರೋರು ಆ ಚಾನಲಲ್ಲಿ ಸಹ ಸಬ್ಸ್ಕ್ರೈಬ್ ಆಗಿ, ಅರ್ಥ ಆದರೆ ಮಾತ್ರ. ಮತ್ತು ಆ ಚಾನಲ್ದು ಕಾಮೆಂಟ್ಸ್ ಇಲ್ಲ ಹಾಕೋಕ್ಕೆ ಹೋಗಬೇಡಿ. ಸರಿ, ಈಗ ಹರಕೆ ವಿಷಯಕ್ಕೆ ಬರೋಣ. 3 ಕಾಯಿನ್ ಕಟ್ಟೋದು ಬಂದು ನಿಮ್ಮ ಆರೋಗ್ಯ ಸುಧಾರಣೆಗೆ 3 ಕಾಯಿನ್ ಹರಕೆ ಕಟ್ಟಬೇಕು. ಓಕೆ, ಕೆಂಪು ಬಟ್ಟೆ ಅಥವಾ ಯೆಲ್ಲೋ ಕ್ಲಾತಲ್ಲಿ ಕಟ್ಟಬೇಕು. ಅಲ್ಲಿ ದೇವಸ್ಥಾನದ ಹತ್ರ ಹೋಗಿ ಕಟ್ಟಬಹುದು, ಅಥವಾ ನಿಮ್ಮ ಮನೆಯಲ್ಲೇ ಫಸ್ಟು ನೀವು ಮುಡುಪು ಕಟ್ಟಿಬಿಟ್ಟು ತಾಯಿ ಭದ್ರಕಾಳಿನ ನೆನೆಸ್ಕೊಂಡು ಮನೆಯಲ್ಲೇ ಮುಡುಪು ಕಟ್ಬಿಟ್ಟು ನಿಮ್ಮ ದೇವರ ಮನೆಯಲ್ಲಿ ಇಟ್ಟುಬಿಟ್ಟು ಬೇಕಿದ್ದರು ಆಕೆ ಹತ್ರ ನೀವು ಹೋಗ್ಲಿಕ್ಕೆ ಯಾವಾಗ ಅನುಕೂಲ ಆಗುತ್ತೋ ಆವಾಗ ತಗೊಂಡೋಗಿ ಅಲ್ಲಿ ಕಟ್ಬೋದು. ಒಂದು ಸ್ಕ್ವಯರ್ ಆಗಿ ಟೇಪ್ ಥರ ಅಲ್ಲಿ ಕೊಡ್ತಾರೆ ಬಟ್ಟೆ, ಚಿಕ್ಕ ಮಕ್ಳಿಗೆ ನಾವು ಟೇಪ್ ಕಟ್ಟಲ್ವ, ಆ ರೀತಿ ಸ್ಕ್ವಯರ್ ಆಗಿ ಕೊಡ್ತಾರೆ. ನೀವು ಮನೆಯಲ್ಲೇ ಆ ರೀತಿ ಕಟ್ ಮಾಡಿಕೊಂಡು ಒಂದು ಯೆಲ್ಲೋ ಕ್ಲಾತ್ ಅಥವಾ ರೆಡ್ ಕ್ಲಾತ್, ಇತ್ತೀಚೆಗೆ ರೆಡ್ ಕ್ಲಾತ್ ಕೊಡ್ತಿದ್ದಾರೆ ಅಲ್ಲಿ, ಮೊದಲೆಲ್ಲ ಯೆಲ್ಲೋ ಕ್ಲಾತಲ್ಲಿ ಕಟ್ತಾ ಇದ್ವಿ. ಓಕೆ, 3 ಆರೋಗ್ಯಕ್ಕೆ ಮತ್ತು 3 ರೂಪಾಯಿ, ಒಂದೊಂದು ರೂಪಾಯಿ ಕಾಯಿನ್ಸೇ ತಗೋಬೇಕು. 3 ರೂಪಾಯಿ ಆರೋಗ್ಯಕ್ಕೆ, ಇದು ಆರೋಗ್ಯ ಸಮಸ್ಯೆಗೆ, ನಿಮಗೆ ಆರೋಗ್ಯ ಸಮಸ್ಯೆ ಏನಾರು ಇದ್ದರೆ 3 ರೂಪಾಯಿ ಕಟ್ಟಿ. 4 ರೂಪಾಯಿ ಬಂದುಬಿಟ್ಟು ನಿಮಗೆ ಭೂಮಿ ವಿಚಾರ, ಸೈಟ್ ವಿಚಾರಕ್ಕೆ 4 ರೂಪಾಯಿ ಕಟ್ಟಬೇಕು. ಕನ್ಫ್ಯೂಷನ್ ಮಾಡ್ಕೋಬೇಡಿ, ಫೋಟೋ ಸಹ ಹಾಕ್ತೀನಿ ನಾನು, ಮತ್ತು ವಿಡಿಯೋ ರಿಪೀಟ್ ಮಾಡಿಕೊಂಡು ಬೇಕಿದ್ದರೂ ಕೇಳಿಸ್ಕೊಳ್ಳಿ. 4 ರೂಪಾಯಿ ಬಂದುಬಿಟ್ಟು ಭೂಮಿ ವಿಚಾರಕ್ಕೆ, ಸೈಟ್ ವಿಚಾರಕ್ಕೆ. 5 ರೂಪಾಯಿ ಬಂದುಬಿಟ್ಟು ಸುಮಾರು ಜನ ಸ್ಟ್ರಗಲ್ ಆಗ್ತಿದ್ದಾರೆ, ನಾನು ಇಂಥವ್ರಿಗೆ ಹಣ ಕೊಟ್ಟಿದ್ದೀನಿ, ಅಂಥವ್ರಿಗೆ ಹಣ ಕೊಟ್ಟಿದ್ದೀನಿ, ನನಗೆ ರಿಟರ್ನ್ ಮಾಡಿಲ್ಲ, ಅವ್ರ ಸಮಸ್ಯೆಗೆ ನಾವಾಗಿದ್ದೀವಿ, ನಮ್ಮ ಹಣ ನಮಗೆ ರಿಟರ್ನ್ ಆಗಿಲ್ಲ ಅಂತ. ಹಾಗಾಗಿ 5 ರೂಪಾಯಿ ಬಂದು ಕೊಟ್ಟಿರುವ ಹಣ ನಿಮಗೆ ಹಿಂಪಡೆಯೋಕ್ಕೆ.
ವಾಪಸ್ ಪಡೆಯೋದಕ್ಕೆ 5 ರೂಪಾಯಿ. ಓಕೆ, ನೆಕ್ಸ್ಟ್ 6 ರೂಪಾಯಿ ಬಂದ್ಬಿಟ್ಟು ವ್ಯಾಪಾರ, ವ್ಯವಹಾರ, ಹಣಕಾಸಿನ ವಿಷಯಕ್ಕೆ. ನಿಮಗೆ ಹಣಕಾಸು ಅಂದರೆ ಒಂದು ವ್ಯವಹಾರ ಚೆನ್ನಾಗಾಗಬೇಕು, ವ್ಯಾಪಾರ ಚೆನ್ನಾಗಾದರೆ ತಾನೇ ನಿಮ್ಮ ಹತ್ರ ಹಣ ಬರುತ್ತೆ. ಸೊ ಹಾಗಾಗಿ ವ್ಯಾಪಾರ ಚೆನ್ನಾಗಾಗಬೇಕು, ವ್ಯವಹಾರ ಚೆನ್ನಾಗಾಗಬೇಕು, ಹಣಕಾಸು ವ್ಯವಹಾರ ಚೆನ್ನಾಗಿರಬೇಕು ಅಂದರೆ 6 ರೂಪಾಯಿ ಹರಕೆ ಕಟ್ಟಬೇಕು. ತಾಯಿಗೆ ಹರಕೆ ಕಟ್ಬಿಟ್ಟು ಕಂಪಲ್ಸರಿ 5 ವಾರ ದೀಪ ಹಚ್ಚಲೇಬೇಕು. 7 ರೂಪಾಯಿ ಬಂದುಬಿಟ್ಟು ಸುಮಾರು ಜನ ನನಗೆ ಒಬ್ಬರು ಕಾಮೆಂಟ್ ಮಾಡಿದರು, ಮದುವೆ ಆಗಿ 4 ವರ್ಷ ಆಗಿದೆ ಮಕ್ಕಳಾಗಿಲ್ಲ ಅಂತ. ಈ ದೇವಸ್ಥಾನದ ಹತ್ರ ಒಂದು ವಿಸಿಟ್ ಮಾಡಿ ಇಷ್ಟು ಹರಕೆ ಅಂತೂ ಕಟ್ಕೊಂಡೋಗಿ ಅಲ್ಲಿ 5 ವಾರ ಪೂಜೆ ಮಾಡಿರಿ, ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತ ನಾನು ಹೇಳ್ತಿದ್ದೀನಿ. ಪ್ರಯತ್ನ ನಿಮ್ಮದು. 7 ರೂಪಾಯಿ ಕಟ್ಟೋದ್ರಿಂದ ಸಂತಾನ ಭಾಗ್ಯ ಅಥವಾ ಕೋರ್ಟ್ ವಿಚಾರ ಅಥವಾ ಮದುವೆ ವಿಚಾರ. ಮದುವೆಗೂ ಸುಮಾರು ಜನ ನನಗೆ ಕಾಮೆಂಟ್ ಮಾಡಿದ್ದಾರೆ, ಮದುವೆ ಬಗ್ಗೆ ಏನಾರೇ ಪೂಜೆ ಇದ್ದರೆ ಹೇಳಿ, ಪರಿಹಾರ ಇದ್ದರೆ ಹೇಳಿ, ಅಫಿರ್ಮೇಷನ್ ಇದ್ದರೆ ಹೇಳಿ ಅಂತ. ಈ ಒಂದು ಪರಿಹಾರ ನೀವು ಸಹ ಮಾಡ್ಬೋದು. 7 ರೂಪಾಯಿ ಕಟ್ಟೋದ್ರಿಂದ ಸಂತಾನ ಭಾಗ್ಯಕ್ಕೂ ಆಗುತ್ತೆ. ನಿಮ್ಮ ವಿಶ್ ಫಸ್ಟ್ ಹೇಳ್ಕೋಬೇಕು, ಅದು ಸಂತಾನಕ್ಕೋಸ್ಕರನ, ಕೋರ್ಟ್ ವಿಚಾರನ, ಮದುವೆಗೋಸ್ಕರನ ಅಂತ ಹೇಳ್ಕೊಂಡು 7 ರೂಪಾಯಿ ಹರಕೆ ಕಟ್ಟಬೇಕು. ಓಕೆ, ನೆಕ್ಸ್ಟ್ ಇಲ್ಲಿ 8 ರೂಪಾಯಿ ಬಂದ್ಬಿಟ್ಟು ತುಂಬ ಇಂಪಾರ್ಟೆಂಟ್. ಯಾಕಂದರೆ ನಮಗೆ ಹಿಡನ್ ಶತ್ರುಗಳಿರ್ತಾರೆ, ಮನೆ ಒಳಗೂ ಶತ್ರುಗಳಿರ್ತಾರೆ, ಮನಸ್ಸೊಳಗೂ ಶತ್ರುಗಳಿರ್ತಾರೆ. ನಮಗೆ ನಾವೇ ಶತ್ರುಗಳು ಹಾಕಿರ್ತೀವಿ. ಸಮ್ಟೈಮ್ಸ್ ನಮ್ಗೆ ಆಗದೇ ಇರೋ ವಿಷಯನೂ ಬೇಕಿದ್ರೂ ಮಾಡ್ಲಿಕ್ಕೆ ರೆಡಿ ಇರ್ತೀವಿ. ಅದು ಈಗೋಯಿಸಮ್ ಬಂದ್ಬಿಟ್ಟು. ಓಕೆ, ಅದು ನಮ್ಗೆ ಆಗಲ್ಲ, ಆದರೂ ನಾವು ಮಾಡ್ಲಿಕ್ಕೆ ರೆಡಿ ಇರ್ತೀವಿ. ನಮ್ಗೆ ನಾವು ಶತ್ರುಗಳಾಗ್ತೀವಿ, ಹಿಡನ್ ಶತ್ರುಗಳಾಗಿರ್ತೀವಿ, ಮನೇಲಿ ಶತ್ರುಗಳಿರ್ತಾರೆ, ಹೊರಗಡೆ ಶತ್ರುಗಳಿರ್ತಾರೆ, ನೆಂಟರುಗಳಲ್ಲಿ ಶತ್ರುಗಳಿರ್ತಾರೆ, ಮೇಲ್ನೋಟ ಚೆನ್ನಾಗೇ ಇರ್ತಾರೆ, ಒಳನೋಟ ನಮ್ಮ ಮೇಲೆ ಕುತಂತ್ರಗಳು ಮಾಡ್ತಾ ಇರ್ತಾರೆ. ಆ ಎಲ್ಲ ಶತ್ರುನಾಶಕ್ಕೆ 8 ರೂಪಾಯಿ ಹರಕೆ ಕಟ್ಟಬೇಕು. ಓಕೆ, ಮತ್ತು 8 ರೂಪಾಯಿ ಅನ್ನೋದು ಶತ್ರುನಾಶಕ್ಕೆ ನೆನ್ಪಿಟ್ಕೊಳ್ಳಿ. ಮತ್ತು ಇಲ್ಲಿ 11 ರೂಪಾಯಿ, 11 ರೂಪಾಯಿ ಬಂದ್ಬಿಟ್ಟು ಆರ್ಥಿಕ ಸಮಸ್ಯೆ, ಅಂದರೆ ನಿಮಗೆ ಹಣಕಾಸಿನ ವಿಷಯ ಮತ್ತೆ ಬಂದಿದೆ ಇಲ್ಲಿ. ಯಾಕಂದರೆ ನಮ್ಮ ವಿಷಯನೇ ಅದು, ಎನಿ ಟೈಮ್ ನಾವು ಚರ್ಚೆ ಮಾಡೋದೇ ಮನಿಗೋಸ್ಕರ. ಮತ್ತು ಇಲ್ಲಿ 11 ರುಪೀಸ್ ಬಂದ್ಬಿಟ್ಟು ಆರ್ಥಿಕ ಸಮಸ್ಯೆ, ವಿದ್ಯಾಭ್ಯಾಸಕ್ಕೆ ಮಕ್ಕಳು ಸರಿಯಾಗಿ ಓದ್ತಾ ಇಲ್ಲ, ಅವೆಲ್ಲ ಕಂಪ್ಲೇಂಟ್ಸ್ ಹೇಳ್ತಿದ್ರಲ್ಲ, ಅಂದರೆ ಕಂಪ್ಲೇಂಟ್ಸ್ ಅಂದರೆ ಅವರು ಒಂದು ಸಮಸ್ಯೆಗೆ ಪರಿಹಾರ ಹುಡುಕೊಂಡು ನನ್ನ ಹತ್ರನೂ ಕಾಮೆಂಟ್ ಮಾಡಿದ್ರಲ್ಲ, ಅಂಥವ್ರು ಸಹ ಈ ಒಂದು ಮಾಡಬಹುದು. 11 ರೂಪಾಯಿ ಹರಕೆ ಕಟ್ಬೋದು, ವಿದ್ಯಾಭ್ಯಾಸ ಆಗ್ಬೋದು. ಮತ್ತು ಮನೆ ಸಮಸ್ಯೆ, ಮನೆಯಲ್ಲಿ ಏನಾರು ತೊಂದರೆ ಇದ್ದರೆ, ಅಂದರೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಬರ್ತಾ ಇರುತ್ತೆ, ಆರೋಗ್ಯದ ಸಮಸ್ಯೆ ಇವೆಲ್ಲ, ಅಂದ್ರೆ ಅಥವಾ ಸ್ವಂತ ಮನೆ ಇರಲ್ಲ, ಸ್ವಂತ ಮನೆಗೋಸ್ಕರ ಕಣ್ಸ್ಕೊಂಡಿರ್ತಾರೆ ಅಂಥದ್ದಾಗಲಿ, ಆರೋಗ್ಯ ಸಮಸ್ಯೆ ಆಗಲಿ, ಈ 11 ರೂಪಾಯಿ ಅಂತ ಕಟ್ಟಿದ್ರೆ ನಿಮ್ಗೆ ಅರ್ಧ ಸಮಸ್ಯೆಗಳು ಮುಕ್ತಿ ಆಗುತ್ತೆ. ಇದರಲ್ಲಿ ಆರ್ಥಿಕ ಸಮಸ್ಯೆ ಕವರ್ ಆಗುತ್ತೆ, ವಿದ್ಯಾಭ್ಯಾಸ ಕವರ್ ಆಗುತ್ತೆ, ಮನೆ ಸಮಸ್ಯೆ ಕವರ್ ಆಗುತ್ತೆ, ಆರೋಗ್ಯ ಸಮಸ್ಯೆನೂ ಕವರ್ ಆಗುತ್ತೆ. ಇಲ್ಲ ನಾವು ಇಂಡಿವಿಜುವಲ್ ಆಗಿ ಕಟ್ಕೊತೀವಿ ಅಂದ್ರೂ ಕಟ್ಬೋದು. ಆದರೆ ಒಂದು ವಿಶ್ ನೀವು ಆಯ್ಕೆ ಮಾಡಿಕೊಂಡ್ರೆ 5 ವಾರ ದೀಪ ಕಂಪಲ್ಸರಿ ಹಚ್ಬೇಕು. ಅದಾದಮೇಲೆ ಇನ್ನೊಂದು ವಿಶ್ ತಗೋಬೇಕು, ಇನ್ನೊಂದು ಹರಕೆ ಕಟ್ಟಬೇಕು, ಅದಾದಮೇಲೆ ಇನ್ನೊಂದು ಹರಕೆ ಕಟ್ಟಬೇಕು. 5 ವಾರ ಈ ರೀತಿ ತಾಯಿ ದೇವಸ್ಥಾನಕ್ಕೆ ಹೋಗಿ ಬರ್ತಾ ಇದ್ರೆ ನಿಮಗೆ ಈ ವಿಷಯಗಳೆಲ್ಲ ಅರ್ಥ ಆಗುತ್ತೆ. ದೂರ ಬರ ಇರೋರು ಮನೆಯಲ್ಲೇ ಹರಕೆ ಕಟ್ಟಿ ನಿಮ್ಮ ಒಂದು ವಿಶ್ ಈಡೇರ್ತಾ ಇದೆ ಅಥವಾ ಹೋಗಬೇಕು ಅಂದರೆ ನೀವು ಹೋಗಿ ಒಂದ್ಸಲಿ ವಿಸಿಟ್ ಮಾಡಿಕೊಂಡು ಈ ರೀತಿ ವಾರ ವಾರ ಹೋಗ್ಬಿಟ್ಟು ದೀಪಾರಾಧನೆ ಮಾಡ್ಕೊಂಡು ಬರ್ಬೋದು. ಶುಕ್ರವಾರನೂ ಹೋಗ್ಬೋದು, ಮಂಗಳವಾರನೂ ಹೋಗ್ಬೋದು ದೀಪಾರಾಧನೆಗೆ. ಶುಕ್ರವಾರ ರಾಹುಕಾಲದಲ್ಲಂತೂ ಪೂಜೆ ಮಾಡಿದ್ರೆ ಇನ್ನೂ ಒಳ್ಳೇದು ಈಕೆಗೆ. ನನಗೆ ಈ ವಿಷಯ ತಿಳಿದು 6 ತಿಂಗಳಾದಮೇಲೆ ಆಕೆನೇ ಕರ್ಕೊಂಡಿದ್ದಾಳೆ. ನನಗೆ ಈ ತಾಯಿ ಇಲ್ಲಿದ್ದಾಳೆ, ಇಷ್ಟೊಂದು ಮಹಿಮೆ ಇದೆ ಅಂತ ಸುಮಾರು ಜನ ಹೇಳಿದ್ರು, ನಾನು ಹೋಗ್ಲಿಕ್ಕಾಗಿಲ್ಲ. ನಾನು ಕೆಲವೊಂದು ಸಮಸ್ಯೆಗಳನ್ನ ಫೇಸ್ ಮಾಡ್ತಾಯಿದ್ರೆ ನನಗೆ ಸಜೆಸ್ಟ್ ಮಾಡಿದ್ರು ಹಿರಿಯರು ಕೆಲವರು, ಆದರೂ ನಾನು ಹೋಗ್ಲಿಕ್ಕಾಗಿಲ್ಲ. ಒಂದು 6 ತಿಂಗಳವರೆಗೂ ನನಗೆ ಹೋಗ್ಲಿಕ್ಕಾಗಿಲ್ಲ. ಒಂದೊಂದು ದಿನ ನನಗೆ ಯಾಕೋ ಆಕೆನೇ ಇಲ್ಲಿಗೆ ಬಾ ಅನ್ನೋ ಥರ ಅನಿಸ್ತು, ಹೋದೆ, ನನ್ನ ಸಮಸ್ಯೆಗೆ ಪರಿಹಾರ ಸಿಕ್ತು. ಆಮೇಲೆ ಆಕೆ ನಮ್ಮ ಒಂದು ಯೂಟ್ಯೂಬ್ ಹೋಮ್ ಪೇಜ್ವರೆಗೂ ಬಂದ್ಲು ಅಂದರೆ ನಾನು ಎಷ್ಟು ನಂಬ್ತಿದ್ದೀನಿ ಅನ್ನೋದು ನೀವು ಗೆಸ್ ಮಾಡಬಹುದು. ಸೊ ಹಾಗಾಗಿ ಈಗಲೂ ಅಷ್ಟೇ, ನಾನು ಈಕೆಗೆ ಡೈಲಿ ಅಲ್ಲಿ ಫೋಟೋನೂ ಸಿಗುತ್ತೆ ನಿಮಗೆ, ಫೋಟೋ ಬೇಕಿದ್ದು ಪರ್ಚೇಸ್ ಮಾಡಿ ಮನೆಯಲ್ಲಿ ಹಾಕ್ಕೋಬೋದು. ಕಾಯಿ ಒಂದು ಕೊಡ್ತಾರೆ, ತೆಂಗಿನಕಾಯಿ ಮನೆಯಲ್ಲಿ ಕಟ್ಟೋಕ್ಕೆ, ಏನು ಒಂದು ಬ್ರಾಸ್ಲೆಟ್ ಥರ ಎಲ್ಲ ಸಿಗುತ್ತೆ. ಮಕ್ಕಳಿಗೆ ತಾಯ್ತೆಗಳಾಗ್ಬೋದು, ಬೆಳ್ಳಿ ತಾಯ್ತೆಗಳೆಲ್ಲ ಕೊಡ್ತಾ ಇದ್ದಾರೆ ಇವಾಗ ಇತ್ತೀಚೆಗೆ. ಅಂಥದನ್ನೆಲ್ಲ ನೀವು ಬೇಕಿದ್ದರೂ ಪರ್ಚೇಸ್ ಮಾಡ್ಕೋಬೋದು. ಮತ್ತು ಇಲ್ಲಿ ನಿಮಗೆ ಪ್ರಸಾದ ಸಿಗುತ್ತೆ, ಜೊತೆಗೆ ಅಲ್ಲಿಗೆ ಹೋಗೋವ್ರಿಗೆ ಊಟದ ತೊಂದರೆನೂ ಇರಲ್ಲ. ಪೂಜೆ ಮುಗಿಸ್ಕೊಂಡು ಬಂದ ತಕ್ಷಣ ಅಲ್ಲೇ ಪ್ರಸಾದ ಎಲ್ಲ ಇರುತ್ತೆ. ನಾಗರಾಜ್ ಶಾಸ್ತ್ರಿಯವರು ಅಂತ ಇಲ್ಲಿ ಈ ಒಂದು ದೇವಸ್ಥಾನದ ಬಗ್ಗೆ ನಿಮಗೆ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ಬೋದು. ಅಲ್ಲಿನ ಒಂದು ಪ್ರತಿಷ್ಠಾಪನೆ ಮಾಡಿಸಿರೋದೇ ಅವರು. ಇದು ಯಾವುದು ಪಬ್ಲಿಸಿಟಿ ಅಲ್ಲ, ನಾನು ಹೇಳ್ತಾ ಇರೋದು. ಸೊ ಅವ್ರದ್ದು ಒಂದು ವಿಡಿಯೋಸ್ ಎಲ್ಲ ನಡೀತಾ ಇದೆ, ನೀವು ನೋಡ್ಬೋದು. ಈ ದೇವಸ್ಥಾನ ಬಗ್ಗೆ ಇನ್ನೂ ಹೆಚ್ಚಿನ ಇನ್ಫಾರ್ಮೇಷನ್ ಅವ್ರ ವಿಡಿಯೋಗಳಲ್ಲಿ ನಿಮಗೆ ಸಿಗ್ಬೋದು. ನನ್ನ ಅನುಭವ ನಾನು ಇಲ್ಲಿ ಶೇರ್ ಮಾಡ್ತಿದ್ದೀನಿ. ನಾನು ನಂಬಿರೋ ತಾಯಿ ಭದ್ರಕಾಳಿ. ಸೊ ನೀವೆಲ್ಲರೂ ಒಂದ್ಸಲಿ ವಿಸಿಟ್ ಮಾಡಿಬಿಟ್ಟು ನಿಮ್ಮ ಒಂದು ಹರಕೆಗಳನ್ನ ಕಟ್ಕೋಬೋದು, ಅಥವಾ ಮನೆಯಲ್ಲೇ ಕಟ್ಕೊಂಡು ಬೇಕಿದ್ರೂ ನೀವು ಹೋಗಬಹುದು. ಆ ಒಂದು ಹರಕೆನ ತಗೊಂಡೋಗಿ ಅಲ್ಲಿ ಕಟ್ಬೋದು. ತುಂಬ ಚೆನ್ನಾಗಿದೆ. ಸಂಬಂಧಪಟ್ಟ ಕೆಲವೊಂದು ಕ್ಲಿಪ್ಸ್ ನಾನು ಇಲ್ಲಿ ಪ್ಲೇ ಮಾಡ್ತೀನಿ. ಸಂಬಂಧಪಟ್ಟ ವೀಡಿಯೋಗಳೂ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ. ತೆಲುಗು ವೀಡಿಯೋಗಳಿದ್ದಾವೆ, ಕೆಲವೊಂದು ವೀಡಿಯೋಸ್ ರೀಸೆಂಟ್ಲಿ ನಾನು ಹೋಗಿಲ್ಲ, ಹಾಗಾಗಿ ಇನ್ನೊಂದ್ಸಲ ಕವರ್ ಮಾಡಿ ಬೇಕಿದ್ರೆ ಫುಲ್ ವೀಡಿಯೋ ನಾನು ಈ ಒಂದು ದೇವಸ್ಥಾನದ ಬಗ್ಗೆ ನಿಮಗೆ ಹಾಕ್ಲಿಕ್ಕೆ ಇಲ್ಲಿ ಟ್ರೈ ಮಾಡ್ತೀನಿ. ಅಲ್ಲಿವರೆಗೂ ಈ ದೇವಿನ ಚೆನ್ನಾಗಿ ನೀವು ಯಾವ ರೀತಿ ನಿಮ್ಮ ಒಂದು ಸಮಸ್ಯೆಗಳಿಗೆ ಪರಿಹಾರ ಹುಡ್ಕೊತೀರಾ ಅನ್ನೋದೇ ಇವತ್ತಿನ ಮಾಹಿತಿ. ಸೊ ಹಾಗಾಗಿ ಈ ತಾಯಿ ಒಂದು ಶ್ಲೋಕವನ್ನು ಬೇಕಿದ್ರೂ ನೀವು ಹೇಳ್ಕೊಬೋದು. ಸುಮಾರು ಮಂತ್ರಗಳಿದ್ದಾವೆ, ಆದರೆ ಅದರಲ್ಲಿ ಕೆಲವು ಒಂದು ಮಂತ್ರವನ್ನು ನಾನಿಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಜಯತ್ವಂ ದೇವಿ ಚಾಮುಂಡಿ ಜಯ ಭೂತಾಪಹಾರಿಣಿ ಜಯ ಸರ್ವತಂ ದೇವಿ ಭದ್ರಕಾಳಿ ನಮೋಸ್ತುತೆ. ನಾನು ಈ ಒಂದು ಮಂತ್ರನೇ ಡೈಲಿ ಹೇಳ್ಕೊಳೋದು. ಸೊ ಹಾಗಾಗಿ ಆ ಮಂತ್ರವನ್ನೇ ನಿಮ್ಗೆ ಇಲ್ಲಿ ಹೇಳ್ತಿದ್ದೀನಿ. ಜಯತ್ವಂ ದೇವಿ ಚಾಮುಂಡಿ ಜಯ ಭೂತಾಪಹಾರಿಣಿ ಜಯ ಸರ್ವಗತಂ ದೇವಿ ಭದ್ರಕಾಳಿ ನಮೋಸ್ತುತೆ. ಓಕೆ, ಈ ಒಂದು ವಿಡಿಯೋನ ಸುಮಾರು ಜನಕ್ಕೆ ಶೇರ್ ಮಾಡಿ, ಯಾಕಂದರೆ ಸುಮಾರು ಸಮಸ್ಯೆಗಳಲ್ಲಿ ಕೊರಗ್ತಾ ಇರ್ತಾರೆ ಜನ. ಹಾಗಾಗಿ ಅವರಿಗೆಲ್ಲ ಪರಿಹಾರ ಸಿಗಲಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ. ಈ ಒಂದು ವಿಡಿಯೋ ಮಿಸ್ ಮಾಡ್ಕೋಬೇಡಿ ಕಂಪಲ್ಸರಿ, ಯಾಕಂದರೆ ಸುಮಾರು ಪರಿಹಾರಗಳು ಹೇಳಿದ್ದೀವಿ. ಈ ಒಂದು ಹರಕೆ ಪರಿಹಾರನೂ ಮಾಡ್ಕೊಂಬಿಡಿ, ನಿಮ್ಮ ಒಂದು ಸಮಸ್ಯೆಗಳಿಗೆಲ್ಲ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಓಕೆ, ಇಲ್ಲಿ ಹೇಳ್ತಾ ಇರೋ ವಿಷಯ ಏನಂದರೆ, ನಮ್ಮ ಮನೆ ದೇವರು ವೀರಭದ್ರ ಆಗಿರೋದ್ರಿಂದ ಇಲ್ಲಿ ಭದ್ರಕಾಳಿ ತಾಯಿಯವರ ಅಂದರೆ ಪತಿರಾಯರು ವೀರಭದ್ರ ಆಗಿರೋದ್ರಿಂದ ನಾನು ಈಕೆಗೆ ಹೆಚ್ಚೆಚ್ಚು ಪೂಜೆಗಳು ಇಲ್ಲಿ ಸಲ್ಲಿಸ್ತಾ ಇದ್ದೀನಿ. ಸೊ ಹಾಗಾಗಿ ನಿಮ್ಮ ಮನೆ ದೇವರು ಯಾರಿದ್ದಾರೋ ಅವ್ರಿಗೂ ನೀವು ದಿನನಿತ್ಯ ಪೂಜಾ ಆರಾಧನೆ ಮಾಡಲೇಬೇಕು, ಓಕೆನಾ? ನಿಮಗೆ ಒಳ್ಳೆ ರಿಸಲ್ಟ್ ಕೊಡೋ ತಾಯಿ ಅಂತ ಈಕೆಗೆ ಬಗ್ಗೆ ಇಲ್ಲಿ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಮತ್ತು ನಮ್ಮನೆ ದೇವರು ರಿಸಲ್ಟ್ ಕೊಡಲ್ವಾ, ನಿಮ್ಮನೆ ದೇವರೇನೋ ರಿಸಲ್ಟ್ ಕೊಡೋದು, ಈ ಥರ ನೆಗೆಟಿವ್ ಕಮೆಂಟ್ಸ್ ಬೇಡ. ಒಳ್ಳೆ ರಿಸಲ್ಟ್ ಕೊಡ್ತದೆ, ಎಲ್ಲರಿಗೂ ಒಳ್ಳೆ ರಿಸಲ್ಟ್ ಸಿಕ್ಕಿದೆ ಇಲ್ಲಿ. ಸೊ ಹಾಗಾಗಿ ಈ ವಿಡಿಯೋ ನಿಮ್ಮ ಮುಂದೆ ತರ್ತಿದ್ದೀನಿ. ಶಕ್ತಿ ದೇವತೆನ ನಾವು ಪೂಜೆ ಮಾಡೋದ್ರಿಂದ ನಮಗೆ ಪ್ರೊಟೆಕ್ಟ್ ಹಾಗೆ ಇರ್ತದೆ, ಆಕೆಯಿಂದ ಪಾಸಿಟಿವ್ ಎನರ್ಜಿ ರಿಲೀಸ್ ಮಾಡ್ತದೆ, ನಮ್ಮಲ್ಲಿರೋ ಒಂದು ನೆಗೆಟಿವ್ ಎನರ್ಜಿ ಅವಾಯ್ಡ್ ಮಾಡಿಬಿಟ್ಟು ನಮಗೆ ಯಾವಾಗಲೂ ಪ್ರೊಟೆಕ್ಟ್ ಆಗಿರ್ತಾಳೆ. ಹಾಗಾಗಿ ಹೇಳ್ತಿದ್ದೀನಿ ಭದ್ರಕಾಳಿ ದೇವಸ್ಥಾನದ ಬಗ್ಗೆ. ಬೇರೆ ದೇವರು ರಿಸಲ್ಟ್ ಕೊಡಲ್ಲ ಅಂತಲ್ಲ, ಇಲ್ಲಿ ನನ್ನ ನಂಬಿಕೆಯಿಂದ ನಾನು ಈ ಒಂದು ವಿಡಿಯೋನ ಶೇರ್ ಮಾಡಿದ್ದೀನಿ. ನೀವು ನಂಬ್ತಾ ಇರೋ ದೇವ್ರನ್ನೂ ಅದೇ ರೀತಿ ನಂಬಿ ಈ ರೀತಿ ಅರಕೆಗಳು ಇದ್ರೂ ಮಾಡ್ಕೋಬಹುದು ನಿಮ್ಮ ಒಂದು ಪರಿಹಾರಗಳಿಗೆ. ನನಗೆ ತಿಳಿದಿರೋ ಹರಕೆ ವಿಷಯ ನಾನಿಲ್ಲಿ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡಿದ್ದೀನಿ. ಯಾಕಂದರೆ ನಾವು ನಮ್ಮ ಕುಲದೇವತೆ ಕಾಳಿಕಾದೇವಿ, ಸೊ ನಮ್ಮ ಮನೆ ದೇವರು ಬಂದು ವೀರಭದ್ರ ಸ್ವಾಮಿ. ಇಲ್ಲಿ ಭದ್ರಕಾಳಿ, ವೀರಭದ್ರ ಸ್ವಾಮಿ ಭದ್ರಕಾಳಿ ದೇವಿಗೆ ನಾವು ಹೆಚ್ಚು ಹೆಚ್ಚಿನ ಪೂಜೆಗಳನ್ನ ಸಲ್ಲಿಸೋದಿದೆ. ಹಾಗಾಗಿ ಈಕೆನ ನಾನು ನಂಬಿದ್ದೀನಿ. ಆದರೆ ಇಷ್ಟು ವರ್ಷಗಳು ನಾನು ಈಕೆಯ ಬಗ್ಗೆ ನಾನು ಗೊತ್ತಿದ್ದರೂ ನಾನು ಅಲ್ಲಿವರೆಗೂ ಹೋಗಲಿಲ್ಲ. ನನ್ನ ಸಮಸ್ಯೆಯಿಂದ ಆಕೆನೇ ಕರ್ಕೊಂಡಂಗೆ ಅನಿಸ್ತು ನನಗೆ. ಹೋಗಿದ್ದೀನಿ, ಪರಿಹಾರ ಸಿಕ್ಕಿದೆ. ಈಗಲೂ ಆರಾಮಾಗಿ ಎಲ್ಲ ಒಂದು ಸಮಸ್ಯೆಗಳಿಗೂ ಪರಿಹಾರ ಸಿಗ್ತಾ ಇದೆ. ಅದಕ್ಕೆ ಈ ವಿಡಿಯೋ ನಿಮ್ಮ ಮುಂದೆ ತಂದಿದ್ದೀನಿ, ಮಿಸ್ ಮಾಡ್ಕೋಬೇಡಿ, ಕೊನೆಯವರೆಗೂ ಎಲ್ಲ ನೋಡಿ. ಆ ಹರಕೆ ವಿಷಯದಲ್ಲಿ ಕೇರ್ ತಗೊಳ್ಳಿ. ಯಾವ ಒಂದು ಸಮಸ್ಯೆಗೆ ಎಷ್ಟು ಕಾಯಿನ್ ಹಾಕ್ಬೇಕು ಅನ್ನೋದು ಒಂದೊಂದು ರೂಪಿ ಕಾಯಿನ್ಸೇ ಹಾಕ್ಬೇಕಿಲ್ಲಿ, ಒಂದೊಂದು ರೂಪಿ ಕಾಯಿನ್ಸೇ ಹಾಕಬೇಕು. ನೀವು 11 ಹಾಕ್ತೀರಾ, 11 ಒಂದೇ, ಒಂದೊಂದು ರೂಪಿನೇ ಹಾಕಬೇಕು. 8 ಹಾಕ್ತೀರಾ, 8 ಒಂದೊಂದು ರೂಪಿನೇ ಹಾಕಿ, ಒಂದೊಂದು ರೂಪಿನೇ ಹಾಕಬೇಕು. ಓಕೆ, ಇದೇ ಹರಕೆ ಕಟ್ಟೋ ವಿಧಾನ. ಸೊ ಹೆಚ್ಚಿನ ಮಾಹಿತಿಗೋಸ್ಕರ ನೀವು ಒಂದ್ಸಲಿ ಈ ದೇವಸ್ಥಾನನ ವಿಸಿಟ್ ಮಾಡಿ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you, thank you for watching.